ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕಲಬುರಗಿ ನಗರದ ಕೇಂದ್ರ ಬಿಂದುವಾದ ಸೂಪರ್ ಮಾರ್ಕೆಟ್ನಲ್ಲಿ ಇರುವ krantiveera sangolli rayanna ಕೈಯಲ್ಲಿರುವ ಖಡ್ಗವನ್ನ ಧ್ವಂಸ ಮಾಡಿ ಅಪಮಾನ ಮಾಡಿದ ಘಟನೆ ರವಿವಾರ ಸಾಯಂಕಾಲ ನಡೆದಿದೆ. ವಿಷಯ ತಿಳಿತಿದ್ದಂತೆ ಸ್ಥಳಕ್ಕೆ ಅಪಾರ ಸಂಖ್ಯೆಯಲ್ಲಿ ರಾಯಣ್ಣ ಅಭಿಮಾನಿಗಳು ಜಮೆಗೊಂಡು ಕೃತ್ಯವೆಸಗಿದ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕೆಂದು ಜಗತ್ ವೃತ್ತದಲ್ಲಿ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಹಿಂದುಳಿದ ವರ್ಗದ ಸಂಘ ಜಿಲ್ಲಾ ಅಧ್ಯಕ್ಷರಾದ ಮಾಂತೇಶ ಕವಲಗಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಪ್ರಕಾಶ್ ಕುರನಳ್ಳಿ, ಪರಮೇಶ್ ಅಲಗುಡ, ಶರಣು ಬೇಲೂರ್, ರವಿ ಜಗಮ, ಬಾಲಾಜಿ ಗೊಡಕೆ ಹಾಗೂ ಎಲ್ಲ ರಾಯಣ್ಣ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ Vithal M A Pujari, news twenty six Kannada, Kalaburagi.
ಎಲ್ಲ ನೋಡಿದ್ರು ತಿಳ್ಕೊಲ್ಲ ಅಂದ್ಮೇಲೆ ಅರ್ಥ ಇಲ್ಲ. ಕೇಳಿ ನೋಡಿ ಮತ್ ಮಾಡ್ತಾರ ಮಾಡಕತ್ರ ಮತ್ ಈಗೂನು ಹೋಯ್ತಾರ ಮಾಡಂಗಿತ್ತಂದ್ರ ಮಾಡ್ರಿ.
ಮಹಾನುಭಾವರ ಮೂರ್ತಿಗೆ ಯಾವುದೋ ಒಬ್ಬ ದುಷ್ಕರ್ಮಿ ಕಿಡಿಗೇಡಿ ಇವತ್ತಿನ ದಿವಸ ಅವರ ಕೈಯಲ್ಲಿರುವ ಖಡ್ಗವನ್ನ ಮುರಿದು ಇಡೀ ಸಮಾಜಕ್ಕೆ, ಇಡೀ ರಾಜ್ಯ, ಕರ್ನಾಟಕ ರಾಜ್ಯಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದಿದೆ. ಈ ಅವಮಾನವನ್ನು ಖಂಡಿಸಿ ಇವತ್ತು ನಾವು ಜಗತ್ ಸರ್ಕಲ್ ನಲ್ಲಿ krantiveera sangolli rayanna ಸಂಘದ ವತಿಯಿಂದ ಇವತ್ತಿನ ದಿವಸ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಇವತ್ತಿನ ದಿವಸ ಮಹಾನಗರ ಪಾಲಿಕೆಗೆ, ಜಿಲ್ಲಾಡಳಿತಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಏನಂತ ಆಗ್ರಹ ಮಾಡ್ತಾ ಇದ್ದೀವಿ ಅಂತಂದ್ರೆ, ಏನ್ ಇವತ್ತ krantiveera sangolli rayanna ಮೂರ್ತಿಗೆ ನೀವು ಯಾವ ರೀತಿಯಾಗಿ ಬಂದೋಬಸ್ತ್ ಮಾಡಬೇಕಾಗಿತ್ತು, ಯಾವ ರೀತಿಯಾಗಿ ರಕ್ಷಣೆ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಅದು ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದೀವಿ. krantiveera sangolli rayanna ರಕ್ಷಣೆ ಸಲುವಾಗಿ ಸಿಸಿ ಕ್ಯಾಮೆರಾ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂತ ಕೇಳ್ತಾ ಇದೀವಿ ನಾವು. ಯಾಕೆ ಹಾಕಿಲ್ಲ? ಹಾಕಿ ಹಾಕಿಲ್ಲ. ಸಿಸಿ ಕ್ಯಾಮೆರಾ ಹಾಕ್ಬೇಕು, ಪೊಲೀಸ್ ಬಂದೋಬಸ್ತ್ ಒದಗಿಸಬೇಕು. ಮತ್ತೆ ಏನು sangolli rayanna ಮೂರ್ತಿ ಇವತ್ತ ಅದು ಭಗ್ನ ಆಗಿದೆ, ಅದನ್ನ ಆ ಮೂರ್ತಿ ಇವತ್ತಿನ ದಿವಸ ಮಹಾನಗರ ಪಾಲಿಕೆಯಿಂದ, ಸರ್ಕಾರದಿಂದ ಕಂಚಿನ ಪುತ್ಳಿಯನ್ನು ಮಾಡಿಸಿ ಕೂಡಿಸಬೇಕು ಅಂತ ಹೇಳಿ ನಾವು sangolli rayanna ಸಂಘದ ಮುಖಾಂತರ ಇವತ್ತು ನೀವು ಒತ್ತಾಯ ಮಾಡ್ತಾ ಇದ್ದೀವಿ. ಕೂಡ್ಲೇನೆ ಏನ ದುಷ್ಕರ್ಮಿ ಇವತ್ತ ಮಾಡಿದಾನ, ಅವನಿಗೆ ಕೂಡ್ಲೇನೆ ಅವನ ಮೇಲೆ ಎಫ್ I R ಹಾಕಿ ಜೈಲಿಗೆ ಕಟ್ಟಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಹಾಗೇನೆ ಮೊನ್ನೆ ಆಳಂದ ತಾಲೂಕಿನಲ್ಲೂ ಸಹಿತ ಏನಾವತ್ತು krantiveera sangolli rayanna ಗೆ ಕಲ್ಲು ಹೊಡೆದು ಅವಮಾನ ಮಾಡಿದಾರ. ಈ ಅವಮಾನವನ್ನ ನಾವು ಯಾವುದೇ ಕಾರಣಕ್ಕೂ ಇಡೀ ಕರ್ನಾಟಕ ಜನತೆ ಸಹಿಸೋದಿಲ್ಲ. ಆ ಕಾರಣಕ್ಕಾಗಿ ಕೂಡಲೇ ಅವರಿಗೆ ಗಡಿಪಾರ್ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದೀವಿ.
ಇವತ್ತು ಸಾಯಂಕಾಲ ಐದು ಗಂಟೆಗೆ ಸಿಟಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಇರುವಂಥ krantiveera sangolli rayanna ಮೂರ್ತಿಗೆ ಭಗ್ನ ಮಾಡಿದ್ದಾರೆ. ಅದು ಯಾರೇ ಮಾಡಲಿ, ಪೊಲೀಸ್ ಇಲಾಖೆಯವರು ತಕ್ಷಣ ಅವರನ್ನು ಅರೆಸ್ಟ್ ಮಾಡಿ ಕಾನೂನು ಪ್ರಕಾರ ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಕೊಟ್ಟೆ ಕೊಡಬೇಕು. ಅದೇ ರೀತಿಯಾಗಿ ನಮ್ಮ ಆಳ ಇಡೀ ನಮ್ಮ ರಾಜ್ಯದಲ್ಲಿ ಇದೇ ತರ sangolli rayanna ಮೂರ್ತಿಯನ್ನು ಎಲ್ಲಾ ಕಡೆ ಇದೇ ತರ ಅಪಮಾನ ಆಗುತ್ತದ. ಇದಕ್ಕೊಂದು ಮುಂಜ ಮುಂಜಾಗೃತಿಯನ್ನು ವಹಿಸ್ಕೋಬೇಕು. ಅದೇ ರೀತಿ ಮೊನ್ನೆ ಒಂದ್ ತಿಂಗಳ ಹಿಂದೆ ನಮ್ಮ ಆಳಂದ ತಾಲೂಕಿನಲ್ಲಿ ಇದೇ ತರ ಆಗ್ಯದ. ಅದು ಕೂಡ ಇನ್ನೂ ಸುದ್ದ ಸುದ್ದಿ ಮಾಡಿಲ್ಲ. ಆಳಂದ ಎಂ ಎಲ್ ಎ ಅವರು ಸುದ್ದಿ ಮಾಡ್ತೀನಿ ಅಂದ್ರೆ ಅಣ್ಣ ಇನ್ನೂ ಮಾಡಿಲ್ಲ. ಅದಕ್ಕೆ ಟೈಮ್ ಭಾಳ ಆಯ್ತು. ಅದಕ್ಕೆ ಅದಕ್ಕೂ ಇದರ ಎಚ್ಚರಿಕೆ ವಹಿಸ್ಬೇಕು. ಮತ್ತು ಇದು ಗುಲ್ಬರ್ಗದಲ್ಲಿ ಇರುವಂತ sangolli rayanna ಮೂರ್ತಿ ಕೂಡ ಜಲ್ದಿ ಅದಕ್ಕೆ ಸಿ ಸಿ ಟಿವಿ ಮತ್ತು ಎಲ್ಲ ಮಾಡ್ಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.